ನಾವು ಎಲ್ಲಿ ಹೋಗ್ತಿದ್ದೀವಿ ಗೊತ್ತಾ? ಹೀಗೆ ನೋಡ್ತಾ ಇರಿ, ಡೀಟೇಲ್ಸ್ ಸಿಗುತ್ತೆ. ಆಟೋದಲ್ಲಿ ಎಲ್ಲಿಗೆ ಹೋಗ್ತಿದ್ದೋ? ಹಾಯ್.
ಐ ಕಾಂಟ್ಯಾಕ್ಟ್ ಮಾಡಕ್ಕೆ ಆಗ್ತಿಲ್ಲ. ಚಿನ್ನಿ, ನಿದ್ದೆ ಬರ್ತಿದ್ಯಾ? ಹ್ಮ್ ನಿದ್ದೆ ಬರ್ತಿಲ್ಲ ಯಾಕೆ? ಎಲ್ಲಿಗೆ ಹೋಗ್ತಿದೀವಿ ನಾವು ಹೇಳು? ಪಾರ್ಕ್. ಏ ನೋ ಪಾರ್ಕ್, ಪಾರ್ಕ್ಗೆಲ್ಲ ಹೋಗ್ತಿರೋದು ನೋಡಿಲ್ಲಿ. ಪಾರ್ಕ್ ಬೇಡ. ಯಾಕೆ? ಹಾ, ಎಲ್ಲಿ ಹೋಗ್ತಿದೀವಿ ಪಾಪು?
ಹೊಡ್ಕೊ ಹೊಡ್ಕೊ ಹೊಡ್ಕೊ. ಟ್ರಾಲಿನೇ ಬೇಕಂತೆ ಕುತ್ಕೊಳ್ಳೋದಿಕ್ಕೆ. ನೋಡಿ ಇಲ್ಲಿ ಅಣ್ಣ ತಮ್ಮ ಏನೇನು ಫಜೀತಿ ಮಾಡ್ಕೋತಾ ಇದ್ದಾರೆ. ಬಚಾವದು, ಯಾರು ಅಷ್ಟು ಜನ ಇಲ್ಲ. ಸೊ ಆಟಾಡೋದಕ್ಕೆ ಇಬ್ಬರು ಒಳ್ಳೆ ಪ್ಲೇಸ್ ಸಿಕ್ತಂಗಾಯ್ತು. ಸೊ ಅವ್ರ ಪಾಡಿಗೆ ಅವರು ಟ್ರಾಲಿ ಎತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಬಾಯ್ ಬಾಯ್. ಅವನ ಸೈಜ್ ಇಲ್ವಲ್ಲ, ಯಾವ್ದಾಗಲ್ಲ ಬಿಡು, ಹೊಡೆದಾಕ್ಬಿಟ್ಟಿಯಾ. ಆಹಾ, what A brothers love. ತಿರುಗು ಕೂಡ ನೋಡಲ್ಲ ನೋಡಿ ಏನು ಮಾಡ್ತಾ ಇದ್ದಾರೆ ಇಬ್ರು ಅಂತ. ಅವನು ಹಿಂದೆ.
ಪಾಪು ಇಲ್ಲಿ ಇದು ಯಾವ್ದು ಬೇಕು ನೋಡು, ಆಗತ್ತಾ?
ನಾನು ಕುಣ್ಸಲ್ಲ ಅದನ್ನ.
ಇದು ನೋಡು, ಸೈಜ್ ನೋಡು, ಬಾಯ್ಲಿ ಪಾಪು. ಏ ಪಾಪು ಇಲ್ಲಿ. ಹ್ಞೂ, ಏನದು? ಇಲ್ಲಿ ಬಾರು.
ಎಸ್, ಇಲ್ಲಿ ಸ್ವಲ್ಪ ಮ್ಯಾಟ್ ನೋಡೋಣ ಅಂತ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು ಮಾತ್ರ ಮ್ಯಾಟ್ಗಳೆಲ್ಲ ಆಲ್ಮೋಸ್ಟು. ಈ ಸೆಕ್ಷನಲ್ಲಿ ಕೂಡ ಯಾರೂ ಇರಲಿಲ್ಲ ಅಷ್ಟಾಗಿ. ಸೊ ನನ್ನ ಮಕ್ಕಳಿಗಂತೂ ಫ್ರೀಯಾಗಿ ಜಾಗ ಸಿಕ್ಕಿತ್ತು ಆಟಾಡೋದಕ್ಕೆ.
ಓಪನ್.
ಸರಿ ಬಿಡಪ್ಪ, ನಿನ್ನೆ ಚೆನ್ನಾಗಿದೆ.
ಏನ್ ಮಾಡ್ಬೇಕು? ಏನ್ ಬೇಕು? ಏನ್ ಬೇಕು? ಏನ್ ಬೇಕು? ಐಸ್ ಕ್ರೀಮ್ ಬೇಕಾ? ಫುಲ್ ಓಪನ್ ಮಾಡ್ಬೇಕು ಅವನ್ಗೆ. ಅಯ್ಯೋ, ಏನದು? ಐಸ್ ಕ್ರೀಮ್ ಬೇಕಂತೀಯ? Ice cream.
ನೋಡಿ, ಹೊರಗೆ ತುಂಬ ಮಳೆ ಬರ್ತಿದೆ. ಇವರಿಗೆ ಐಸ್ ಕ್ರೀಮೇ ಬೇಕಂತೆ. ಇಬ್ಬರು ತಿಂತಾ ಇದ್ದಾರೆ. ಕೋಲ್ಡ್ ಹಾಕಬೇಕು. ಎಸ್, ಹಾಗೆ ಡ್ಯಾಡಿಗೆ ವೆಯ್ಟ್ ಮಾಡ್ತಾ ಇದ್ದು. ತುಂಬ ಮಳೆ ಬರ್ತಿತ್ತು. ಸೊ ಆಟೋದಲ್ಲಿ ನೀವೇ ಬನ್ನಿ ಅಂತ ಹೇಳಿ. ಇವನ ರಿಯಾಕ್ಷನ್ ನೋಡಿ.
ಬಾ. Run run. ಹೇ, ಇಲ್ಲಿ say hi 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 hi. ಏನ್ ಬೇಕಾ? ಬೇಕಾ?
ಐಸ್ ಕ್ರೀಮ್.
ಹ್ಞೂ, ಐಸ್ ಕ್ರೀಮಾ? ಬಾ ಹೋಗೋಣ.
ಅಲ್ಲಿಂದ ಫೈನಲಿ ನಮ್ಮ ಲಿಲ್ಲಿ ನೋಡೋದಕ್ಕೆ ಹೋಗಿದ್ದಾರೆ. ನೋಡಿ, ಈ ರೀತಿ ಇಂಟರ್ಯಾಕ್ಷನ್ ಮಾಡ್ತಾ ಇದ್ದಾರೆ.